ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳಿಗೆ ಮೋಸ. ಕಿಮ್ಸ್ ವೈದ್ಯಕೀಯ ಕಾಲೇಜಿನ ಬ್ಯಾಕ್ಲಾಗ್ ಹುದ್ದೆ ಪ್ರಕಟಣೆಯಲ್ಲಿ ಅನ್ಯಾಯ, ಮರುಪರಿಶೀಲನೆಗೆ ಒತ್ತಾಯ. ನಗರದ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯು ಕ್ರೀಮ್ಸ್ ಎರಡು ಸಾವಿರದ ಇಪ್ಪತ್ತ್ಮೂರರ ಡಿಸೆಂಬರ್ನಲ್ಲಿ ಹೊರಡಿಸಿದ ನೇಮಕಾತಿ ಪ್ರಕಟಣೆಯಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳನ್ನು ಪ್ರಕಟಿಸದೆ ದಲಿತ ಅಭ್ಯರ್ಥಿಗಳಿಗೆ ಮೋಸ ಮಾಡುತ್ತಿದೆ ಎಂದು ಹೈಕೋರ್ಟ್ ನ್ಯಾಯವಾದಿ ರವೀಂದ್ರ ಎಸ್ ಮಂಗಳ ಆರೋಪಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಭಾನುವಾರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಕ್ರೀಮ್ಸ್ನ ಎರಡು ಸಾವಿರದ ಇಪ್ಪತ್ತ್ಮೂರನೇ ನೇಮಕಾತಿ ಪ್ರಕಟಣೆಯಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಬಾಕಿ ಇದ್ದ ಬ್ಯಾಕ್ಲಾಗ್ ಹುದ್ದೆಗಳನ್ನು ಪ್ರಕಟಿಸಿಲ್ಲ. ಇದರಿಂದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಇತರೆ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳಿಗೆ ಮೋಸ ಆಗಿದೆ ಎಂದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಂದರ್ಶನಕ್ಕೆ ಹೊರಡಿಸಿದ ಅಧಿಸೂಚನೆ ಪ್ರಕಾರ ಪ್ರಾಧ್ಯಾಪಕರು ಹಾಗೂ ಸಹ ಪ್ರಾಧ್ಯಾಪಕರ ಸಂಖ್ಯೆ ತಲಾ ಮೂರು, ಸಹಾಯಕ ಪ್ರಾಧ್ಯಾಪಕರು ಹದಿನಾಲ್ಕು ಹಾಗೂ ಆರು ತಜ್ಞ ವೈದ್ಯರ ಬ್ಯಾಕ್ಲಾಗ್ ಹುದ್ದೆಗಳಿದ್ದವು. ಅವುಗಳಲ್ಲಿ ಮೂರು ಸಹಾಯಕ ಪ್ರಾಧ್ಯಾಪಕರು ನೇಮಕವಾಗಿದ್ದು, ಬಾಕಿ ಹುದ್ದೆಗಳು ಖಾಲಿ ಇದ್ದವು. ಭರ್ತಿಯಾಗದ ಆರು ತಜ್ಞ ವೈದ್ಯರು, ಏಳು ಸಹ ಪ್ರಾಧ್ಯಾಪಕರು ಹಾಗೂ ಹದಿನೇಳು ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಿಗೆ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಸಂದರ್ಶನಕ್ಕಾಗಿ ಪ್ರಕಟಣೆ ಹೊರಡಿಸಲಾಗಿದೆ. ಆದರೂ ಬ್ಯಾಕ್ಲಾಗ್ ಹುದ್ದೆಗಳು ಉಳಿದುಕೊಂಡಿವೆ. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಹೊರಡಿಸಿದ ಪ್ರಕಟಣೆಯಲ್ಲಿ ಹೈದರಾಬಾದ್ ಕರ್ನಾಟಕ ಹಾಗೂ ಮೀಸಲಾತಿ ರೋಸ್ಟರ್ಗಳ ಬ್ಯಾಕ್ಲಾಗ್ ಹುದ್ದೆ ಪ್ರಕಟಿಸದೇ ಇರುವುದು ಮೀಸಲಾತಿ ಅಭ್ಯರ್ಥಿಗಳಿಗೆ ಅನ್ಯಾಯ ಮಾಡಲಾಗಿದೆ ಎಂದು ಆರೋಪಿಸಿದರು. ತಮಗೆ ಬೇಕಾದ ಅಭ್ಯರ್ಥಿಗಳನ್ನೇ ಆಯ್ಕೆ ಮಾಡುವ ಉದ್ದೇಶದಿಂದ ಹೈದರಾಬಾದ್ ಕರ್ನಾಟಕ ಹುದ್ದೆಗೆ ಹಾಗೂ ಮೀಸಲಾತಿ ಹುದ್ದೆಗಳ ಬ್ಯಾಕ್ಲಾಗ್ ಸಂಖ್ಯೆಗಳನ್ನು ಉದ್ದೇಶಪೂರ್ವಕವಾಗಿ ಪ್ರಕಟಿಸಿಲ್ಲ. ಇದು ಕಾನೂನು ಬಾಹಿರವಾಗಿದ್ದು, ಕ್ರೀಮ್ಸ್ನ ನಿರ್ದೇಶಕರ ವಿರುದ್ಧ ದಲಿತ ದೌರ್ಜನ್ಯ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ ಕಾನೂನು ಹೋರಾಟ ಮಾಡುತ್ತೇವೆ ಎಂದರು. ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಘಟಕದ ಅಧ್ಯಕ್ಷ ದೀಪಕ್ ಕುಡಾಳ್ಕರ್, ತುಳಸಿದಾಸ್ ಪಾವಸ್ಕರ್ ಇದ್ದರು.
ಗೋಷ್ಠಿಯನ್ನು ನಡೆಸಲಿಕ್ಕೆ ಮುಖ್ಯ ಕಾರಣ ಅಂತ ಹೇಳಿದ್ರೆ, Karwar Institute of Medical Science Karwar ಇವರು ವಾಕ್ ಇನ್ ಇಂಟರ್ವ್ಯೂ ನೋಟಿಫಿಕೇಶನ್ ಅನ್ನು ಹಾಕಿದ್ದಾರೆ. ದಿನಾಂಕ ನೋಟಿಫಿಕೇಶನ್ ಹೊರಡಿಸುವ ಪರಿವ್ಯಾಪ್ತಿಯಲ್ಲಿ ಅದನ್ನು ನಾವು ಚಾಲೆಂಜ್ ಮಾಡಲಿಕ್ಕೆ ಸಹ ನಾವು ನಿರ್ಧಾರವನ್ನು ಕೈಗೊಂಡಿದ್ದೇವೆ. ಅದನ್ನು.